ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆ. ಮೊದಲನೇ ಘಟಕದಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಈ ಒಂಬತ್ತನೇ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೋಡೋಣ. ಇದರಲ್ಲಿ ವಾಸ್ತುಶಿಲ್ಪ ಮತ್ತು ಲಲಿತ ಕಲೆಗಳ ಬಗ್ಗೆ ಅವರ ಕೊಡುಗೆಗಳನ್ನು ಗಮನಿಸೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈಗ ಮೊದಲನೇದಾಗಿ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳನ್ನು ಗಮನಿಸೋಣಂತೆ. ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ದೇವಾಲಯಗಳು ಪ್ರಮುಖವಾಗಿ ದ್ರಾವಿಡ ಶೈಲಿಯಲ್ಲಿ ನಮಗೆ ಕಂಡುಬರ್ತವೆ. ಈ ದ್ರಾವಿಡ ಶೈಲಿಯ ದೇವಾಲಯಗಳಲ್ಲಿ ವಿಜಯನಗರದ ಅರಸರು ನಿರ್ಮಿಸಿರ್ತಕ್ಕಂತಹ ನಿರ್ಮಿಸಿದ ಹೊಸ ದೇವಾಲಯಗಳಲ್ಲಿ ಸಹ ಮತ್ತು ಈಗಾಗಲೇ ಇರ್ತಕ್ಕಂತಹ ಹಳೆಯ ದೇವಾಲಯಗಳಿಗೆ ಕೇವಲ ಪ್ರವೇಶ ದ್ವಾರಗಳನ್ನು ಮಾತ್ರ ನಿರ್ಮಿಸಲಾಯಿತು. ಪ್ರವೇಶ ದ್ವಾರದ ಮೇಲೆ ಗೋಪುರಗಳನ್ನು ಮಾತ್ರ ನಿರ್ಮಿಸಲಾಯಿತು. ಈ ಗೋಪುರಗಳನ್ನು ರಾಯಗೋಪುರಗಳು ಅಂತಂದೇ ಕರೀತಾರೆ. ದ್ರಾವಿಡ ವಾಸ್ತುಶೈಲಿಗೆ ವಿಜಯನಗರದ ಪ್ರಮುಖ ಕೊಡುಗೆ ಅಂದರೆ ದೇವಾಲಯದ ಪ್ರವೇಶ ದ್ವಾರದ ಮೇಲೆ ಎತ್ತರವಾಗಿರ್ತಕ್ಕಂಥ ಗೋಪುರದ ನಿರ್ಮಾಣ ಮತ್ತು ದೇವಾಲಯಗಳ ನಿರ್ಮಾಣದಲ್ಲಿ ಗಡುಸಾದ ಮತ್ತು ಬೆಣಚು ಕಲ್ಲುಗಳನ್ನು ಬಳಕೆ ಮಾಡಿದ್ದಾರೆ. ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಹೊಯ್ಸಳರ ವಾಸ್ತುಶಿಲ್ಪದಲ್ಲಿ ಮೃದುವಾದ ಬಳಪದ ಕಲ್ಲುಗಳನ್ನು ಬಳಸಿರೋದು ನಾವು ಕಾಣ್ತೇವೆ. ಆದರೆ ವಿಜಯನಗರದ ವಾಸ್ತುಶೈಲಿಯಲ್ಲಿ ಗಡುಸಾದ ಮತ್ತು ಬೆಣಚು ಕಲ್ಲುಗಳ ಬಳಕೆ ಇರೋದನ್ನು ನಾವು ಗಮನಿಸ್ತೇವೆ. ಹೀಗಾಗಿ ಗಡಸು ಮತ್ತು ಬೆಣಚು ಕಲ್ಲುಗಳಲ್ಲಿ ಕೆತ್ತನೆಗೆ ಮತ್ತು ಅಲಂಕಾರಕ್ಕೆ ಅವಕಾಶಗಳು ಕಡಿಮೆ ಇರೋದ್ರಿಂದಾಗಿ ಈ ದೇವಾಲಯಗಳಲ್ಲಿ ಇರುವ ಕಂಬಗಳು ಮತ್ತು ಗೋಡೆಗಳ ಮೇಲೆ ಕೆತ್ತನೆ ಮತ್ತು ಅಲಂಕಾರಿಕ ಚಿತ್ರಣಗಳ ಪ್ರಮಾಣ ಕಡಿಮೆ ಕಂಡು ಕಡಿಮೆ ಕಂಡುಬರುತ್ತೆ. ದೇವಾಲಯದ ಸುತ್ತ ಮತ್ತು ಒಳಬದಿಯ ಕಟ್ಟಡಗಳಲ್ಲಿ ಸಾಲಾಗಿ ಮುಂದಿನ ಕಾಲುಗಳನ್ನು ಮುಂದಿನ ಎರಡೂ ಕಾಲುಗಳನ್ನು ಎತ್ತಿರೋ ಅಶ್ವಗಳ ಶಿಲ್ಪಗಳನ್ನು ನಾವು ಕಾಣಬಹುದು. ಪ್ರತಿ ಕಂಬದಲ್ಲೂ ಒಂದು ಬದಿಯಲ್ಲಿ ಮುಂಗಾಲುಗಳನ್ನು ಎತ್ತಿರ್ತಕ್ಕಂಥ ಅಶ್ವಗಳ ಶಿಲ್ಪಗಳ ಸಾಲುಗಳು ನಮಗೆ ಕಂಡುಬರುತ್ತೆ. ದೇವಾಲಯಗಳ ಒಳಗಿನ ಆವರಣದ ಒಂದು ಮೂಲೆಯಲ್ಲಿ ಕಲ್ಯಾಣ ಮಂಟಪ ಅಥವಾ ವಸಂತ ಮಂಟಪಗಳನ್ನು ನಿರ್ಮಿಸಲಾಯಿತು. ಈಗಾಗಲೇ ಅಸ್ತಿತ್ವದಲ್ಲಿರೋ ದೇವಾಲಯಗಳಿಗೂ ಕಲ್ಯಾಣ ಮಂಟಪಗಳನ್ನು ನಿರ್ಮಿಸಲಾಯಿತು ಮತ್ತು ಈ ಅವಧಿಯಲ್ಲಿ ಹೊಸದಾಗಿ ನಿರ್ಮಾಣವಾದಂಥ ದೇವಾಲಯಗಳಲ್ಲೂ ಕೂಡ ಒಂದು ಅವಿಭಾಜ್ಯ ಅಂಗವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಲಾಯಿತು. ದೇವಾಲಯದ ಪ್ರವೇಶ ದ್ವಾರದಿಂದ ಒಳಗಡೆ ಪ್ರವೇಶ ಪಡೆದ ನಂತರ ಒಂದು ವಿಸ್ತಾರವಾದ ಆವರಣವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಆವರಣವು ಸಾಲು ಮಂಟಪಗಳಿಂದ ಒಳಗೊಂಡಂತಹ ಆವರಣ ಆಗಿತ್ತು. ದೇವಾಲಯದ ಸುತ್ತಲೂ ಸಾಲು ಕಂಬಗಳ ಮಂಟಪವನ್ನು ಹೊಂದಿರತಕ್ಕಂತಹ ಆವರಣಗಳನ್ನು ನಿರ್ಮಿಸಲಾಯಿತು. ಅದರ ಒಳಬದಿಯಲ್ಲಿ ದೇವಾಲಯ, ಕಲ್ಯಾಣ ಮಂಟಪ ಮತ್ತಿತರ ದೇವಸ್ಥಾನಗಳು ನಮಗೆ ಕಂಡುಬರುತ್ತೆ.
ನಂತರ ದೇವಾಲಯದ ರಚನೆ ಬಗ್ಗೆ ಹೇಳೋದಾದರೆ ಗರ್ಭಗುಡಿ, ಗರ್ಭಗುಡಿಯ ಮುಂಭಾಗದಲ್ಲಿ ಸುಖನಾಸಿ, ಅದರ ಮುಂಭಾಗದಲ್ಲಿ ರಂಗಮಂಟಪ, ಅದರ ಮುಂಭಾಗದಲ್ಲಿ ಅದಕ್ಕಿಂತಲೂ ವಿಶಾಲವಾಗಿರ್ತಕ್ಕಂತಹ ಮತ್ತು ಉದ್ದವಾಗಿರೋ ಮಹಾಮಂಟಪದ ರಚನೆಯನ್ನ ನಾವು ಕಾಣಬಹುದು. ದೇವಾಲಯದಲ್ಲಿ ಪ್ರದಕ್ಷಿಣಾ ಪಥ ದೇವಾಲಯದ ಒಳಗಡೆನೆ ಇರೋದನ್ನ ನಾವು ಕಾಣ್ತೇವೆ. ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆಗಾಗಿ ಒಂದಷ್ಟು ಸ್ಥಳಾವಕಾಶವನ್ನು ಬಿಟ್ಟು ನಂತರ ದೇವಾಲಯದ ಗೋಡೆಗಳನ್ನ ನಿರ್ಮಾಣ ಮಾಡಲಾಗ್ತಾ ಇತ್ತು. ಹೀಗಾಗಿ ಪ್ರದಕ್ಷಿಣಾ ಪಥ ದೇವಾಲಯದ ಒಳಭಾಗದಲ್ಲೇ ಇರೋದನ್ನ ನಾವು ಕಾಣ್ತೇವೆ. ಹೊಯ್ಸಳ ಶೈಲಿಯ ನಂತರದ ಶೈಲಿ ಅಂತ ಪರಿಗಣಿಸೋದಾದ್ರೆ ಹೊಯ್ಸಳರ ಶೈಲಿಯಲ್ಲಿ ಪ್ರದಕ್ಷಿಣಾ ಪಥ ಗರ್ಭಗುಡಿಯ ಹೊರಗಡೆ ಇರೋದನ್ನ ನಾವು ಗಮನಿಸಿದ್ರೆ, ವಿಜಯನಗರ ಶೈಲಿಯಲ್ಲಿ ದೇವಾಲಯದ ಗರ್ಭಗುಡಿ ಮತ್ತು ಪ್ರದಕ್ಷಿಣಾ ಪಥ ಎರಡೂ ಸೇರಿ ಗೋಡೆ ನಿರ್ಮಾಣ ಆಗಿರೋದನ್ನ ನಮ್ಮ ನಾವು ಗಮನಿಸಬಹುದು. ಈ ಒಂದು ಅವಧಿಯಲ್ಲಿ ದಕ್ಷಿಣ ಭಾರತದಲ್ಲಿ ಇಂಡೋ ಸಾಸನಿಕ್ ಶೈಲಿಯ ಅಳವಡಿಕೆಯನ್ನು ಸಹ ನಾವು ಗಮನಿಸಬಹುದು. ಹಲವಾರು ಕಟ್ಟಡಗಳು ಇಂಡೋ ಸಾಸನಿಕ್ ಶೈಲಿಯಲ್ಲಿ ನಿರ್ಮಾಣ ಆಗಿದ್ದಾವೆ. ಅಷ್ಟೇ ಅಲ್ಲ, ವಿಜಯನಗರದ ಅವಧಿಯಲ್ಲಿ ಏಕಶಿಲಾ ಶಿಲ್ಪಗಳನ್ನು ನಿರ್ಮಾಣ ಮಾಡೋ ಒಂದು ಅಭ್ಯಾಸ ಪ್ರಾರಂಭ ಆಯಿತು. ಹಂಪಿಯಲ್ಲಿ ಇರ್ತಕ್ಕಂತಹ ಉಗ್ರ ನರಸಿಂಹ ಅಥವಾ ಲಕ್ಷ್ಮೀ ನರಸಿಂಹ, ಬಡವಿಲಿಂಗ ಇಂತಹ ವಿಗ್ರಹಗಳಿಂದ ಹಿಡಿದು ಇಡೀ ಏಷ್ಯಾದಲ್ಲೇ ಅತ್ಯಂತ ಎತ್ತರವಾಗಿರೋ ಏಕಶಿಲಾ ನಂದಿ ಅಂತ ಹೆಸರಾಗಿರೋ ಲೇಪಾಕ್ಷಿಯ ನಂದಿ ವಿಗ್ರಹದವರೆಗೆ ವಿಜಯನಗರದ ಅವಧಿಯಲ್ಲಿ ನಿರ್ಮಾಣ ಆಗಿರೋ ಏಕಶಿಲಾ ಶಿಲ್ಪಗಳನ್ನು ನಾವು ಗಮನಿಸಬಹುದು. ಮತ್ತು ದೇವಾಲಯಗಳ ನಿರ್ಮಾಣದಲ್ಲಿ ತಾರಸಿಯವರೆಗೆ ಕಲ್ಲುಗಳನ್ನು ಬಳಕೆ ಮಾಡಿ ತಾರಸಿಯ ಮೇಲ್ಭಾಗದಲ್ಲಿ ಇಟ್ಟಿಗೆ ಮತ್ತು ಗಚ್ಚು ಗಾರೆಗಳನ್ನು ಬಳಸಿ ಅಲಂಕಾರಿಕವಾಗಿ ಗೋಪುರಗಳನ್ನು ಮತ್ತು ವಿಮಾನಗಳನ್ನು ನಿರ್ಮಾಣ ಮಾಡೋದನ್ನು ನಾವು ಗಮನಿಸ್ತೇವೆ. ಇವು ವಿಜಯನಗರ ಕಾಲದ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳಾಗಿದ್ದಾವೆ. ಅವುಗಳನ್ನು ಸ್ವಲ್ಪ ನೋಡೋಣಂತೆ ಉದಾಹರಣೆ ಸಹಿತವಾಗಿ. ಮೊದಲನೇದಾಗಿ ದ್ರಾವಿಡ ಶೈಲಿಯ ದೇವಾಲಯಗಳನ್ನು ಗಮನಿಸೋಣ. ವಿಜಯನಗರದ ಅವಧಿಯಲ್ಲಿ ನಿರ್ಮಾಣ ಆಗಿರೋ ದ್ರಾವಿಡ ಶೈಲಿಯ ದೇವಾಲಯಗಳು ಶೃಂಗೇರಿಯಲ್ಲಿರ್ತಕ್ಕಂಥ ವಿದ್ಯಾಶಂಕರ ದೇವಾಲಯ. ಇದು ವೃತ್ತಾಕಾರದ ಗರ್ಭಗುಡಿಯನ್ನು ಹೊಂದಿದ್ದು ಮೇಲ್ ಗರ್ಭಗುಡಿಯ ಮೇಲೆ ಎತ್ತರವಾಗಿರೋ ವಿಮಾನವನ್ನು ಹೊಂದಿದೆ ಮತ್ತು ಪ್ರದಕ್ಷಿಣಾ ಪಥವನ್ನು ದೇವ ದೇವಾಲಯದ ಒಳಭಾಗದಲ್ಲೇ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಹಂಪಿಯಲ್ಲಿ ಇರ್ತಕ್ಕಂಥ ಕೆಲವು ಪ್ರಮುಖ ದೇವಾಲಯಗಳನ್ನು ಗಮನಿಸೋಣ. ವಿರೂಪಾಕ್ಷ ದೇವಾಲಯ ಇಂದಿಗೂ ಸುಸ್ಥಿತಿಯಲ್ಲಿದೆ ಮತ್ತು ವಿಜಯನಗರದ ವಾಸ್ತುಶಿಲ್ಪದ ಎಲ್ಲ ರಚನೆಗಳನ್ನು ನಾವಲ್ಲಿ ಕಾಣಬಹುದಾಗಿದೆ. ಪ್ರವೇಶದಲ್ಲಿ ಎತ್ತರವಾಗಿರೋ ರಾಯಗೋಪುರ, ಒಳಗಡೆ ಪ್ರವೇಶ ಪಡೆದಿದ್ದಂತೆ ಸುತ್ತಲೂ ಕಂಬಗಳನ್ನು ಹೊಂದಿರತಕ್ಕಂಥ ಒಳ ಆವರಣ ಮತ್ತು ನೇರವಾಗಿ ವಿರೂಪಾಕ್ಷ ದೇವಾಲಯ, ಅದರ ಬಲಬದಿಯಲ್ಲಿ ಕಲ್ಯಾಣ, ಅದರ ಮೂಲೆಯಲ್ಲಿ ಕಲ್ಯಾಣ ಮಂಟಪ ಮತ್ತು ಅಡುಗೆ ಕೋಣೆಗಳು ಹಾಗೂ ಅಭ್ಯಾಸ ಮಂಟಪ, ಪಾಠಶಾಲೆ ಥರ ಕೆಲಸ ಮಾಡ್ತಾ ಇದ್ದಂಥ ಅಭ್ಯಾಸ ಮಂಟಪ ಮತ್ತು ಆ ಒಳಮಂಟಪಗಳಲ್ಲಿ, ಒಳಗಿನ ಆವರಣದ ಒಳಮಂಟಪಗಳಲ್ಲಿ ಸಣ್ಣ ಸಣ್ಣ ದೇವಾಸ್ಥ ದೇವಾಲಯಗಳನ್ನು, ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿರೋದನ್ನು ನಾವು ಕಾಣಬಹುದಾಗಿದೆ. ಇದೇ ಒಂದು ರಚನೆ ಬಹುತೇಕ ವಿಜಯನಗರದ ಎಲ್ಲ ದೇವಾಲಯಗಳನ್ನು ನಮಗೆ ಕಂಡುಬರುತ್ತೆ. ಹಂಪಿಯ ಇತರೆ ಕೆಲವು ಪ್ರಮುಖ ದೇವಾಲಯಗಳು ಅಂದರೆ ಹಜಾರರಾಮ ದೇವಾಲಯ, ಅರಮನೆ ಆವರಣದಲ್ಲಿರ್ತಕ್ಕಂಥ ಹಜಾರರಾಮ ದೇವಾಲಯ, ಕೃಷ್ಣಸ್ವಾಮಿ ದೇವಾಲಯ ಮತ್ತು ವಿಜಯನಗರದ ನ- ತುಂಗಭದ್ರಾ ನದಿಯ ಪಕ್ಕದಲ್ಲಿ ವಿಶಾಲವಾದ ಸ್ಥಳದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ವಿಜಯ ವಿಠಲ ದೇವಾಲಯ. ಇಡೀ ಹಂಪಿಯಲ್ಲೇ ಅತ್ಯಂತ ವಿಶಾಲವಾದ ದೇವಾಲಯ ಅಂದರೆ ಇದು ವಿಜಯ ವಿಠಲ ದೇವಾಲಯ. ಸುಮಾರು ಒಂದೂವರೆ ಕಿಲೋಮೀಟರ್ಗಳಷ್ಟು ಉದ್ದವಾದ ಕಲ್ಲಿನ ಸಾಲು ಮಂಟಪಗಳ ಎರಡೂ ಬದಿಗಳಲ್ಲಿ ಕಲ್ಲಿನ ಸಾಲು ಮಂಟಪಗಳನ್ನು ಇದು ಹೊಂದಿದೆ. ನಂತರ ಕೋದಂಡರಾಮ ದೇವಾಲಯ ಅಥವಾ ಅಚ್ಯುತರಾಮ ದೇವಾಲಯ, ಪಟ್ಟಾಭಿರಾಮ ದೇವಾಲಯ ಮತ್ತು ಆನೆಗೊಂದಿಯ ಹೇಮಕೂಟ ಪರ್ವತದ ಕಡೆಗಿರ್ತಕ್ಕಂಥ ಮಾಲ್ಯವಂತ ರಘುನಾಥ ದೇವಾಲಯ ಹಾಗೂ ಹೊಸಪೇಟೆ ನಾಗಲ ಅಥವಾ ನಾಗಲಾಪುರದ ದಾರಿಯಲ್ಲಿರ್ತಕ್ಕಂಥ ಅನಂತಶಯನ ದೇವಾಲಯ ಹಾಗೂ ಕಮಲಾಪುರದ ಕಡೆ ಇರ್ತಕ್ಕಂಥ ಗಾಣಗಿತ್ತಿ ಜಿನಾಲಯ ಅಂದರೆ ಜೈನ ದೇವಾಲಯವನ್ನು ನಾವು ಕಾಣಬಹುದಾಗಿದೆ. ಇನ್ನು ಹಂಪಿ ಅಥವಾ ವಿಜಯನಗರದ ಹೊರಗಡೆ ನಿರ್ಮಾಣ ಆಗಿರ್ತಕ್ಕಂಥ ಪ್ರಮುಖ ದೇವಾಲಯಗಳು, ಈ ಅವಧಿಯಲ್ಲಿ ಇದ್ದ ನಿರ್ಮಾಣವಾದಂಥ ಪ್ರಮುಖ ದೇವಾಲಯಗಳು ಲೇಪಾಕ್ಷಿಯಲ್ಲಿರುವ ವೀರಭದ್ರ ದೇವಾಲಯ, ಶ್ರೀರಂಗಂನಲ್ಲಿರುವ ರಂಗನಾಥ ದೇವಾಲಯ, ನಂದಿ ಬೆಟ್ಟದಲ್ಲಿ ನಿರ್ಮಾಣ ಆಗಿರೋ ಭೋಗನಂದೀಶ್ವರ ದೇವಾಲಯ. ಅಲ್ಲಿ ಎರಡು ದೇವಾಲಯಗಳಿದ್ದಾವೆ. ಬೆಟ್ಟದ ಮೇಲ್ಭಾಗದಲ್ಲಿ ಯೋಗನಂದೀಶ್ವರ ದೇವಾಲಯ ಇದೆ, ಅದು ಗಂಗರ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಬೆಟ್ಟದ ಕೆಳಭಾಗದಲ್ಲಿ ಭೋಗನಂದೀಶ್ವರ ದೇವಾಲಯ, ಅದು ವಿಜಯನಗರದ ಅವಧಿಯಲ್ಲಿ ನಿರ್ಮಾಣ ಆಗಿರೋದನ್ನು ನಾವು ಕಾಣ್ತೇವೆ. ಶ್ರೀಶೈಲದ ಮಲ್ಲಿಕಾರ್ಜುನ ದೇವಾಲಯ ಸಹ ವಿಜಯನಗರದ ಅರಸರ ಕೊಡುಗೆ ಆಗಿದೆ. ದ್ರಾವಿಡ ಶೈಲಿಯ ಮತ್ತೊಂದು ಉದಾಹರಣೆಯಾಗಿದೆ. ಇನ್ನು ಹೊಸಪೇಟೆಯ ಸಮೀಪದಲ್ಲಿರ್ತಕ್ಕಂಥ ತಿಮ್ಮಲಾಪುರ ಅಥವಾ ಶ್ರೀಕೃಷ್ಣದೇವರಾಯ ನಿರ್ಮಿಸಿದಂಥ ತಿರುಮಲಾಪುರದಲ್ಲಿರೋ ತ್ರಿಕೂಟ ಶಿವಾಲಯ ಮತ್ತು ಶ್ರೀಕಾಳಹಸ್ತಿಯಲ್ಲಿ ನಿರ್ಮಾಣವಾದಂಥ ಶಿವಾಲಯಗಳು ಸಹ ಈ ದ್ರಾವಿಡ ಶೈಲಿಯ ವಿಜಯನಗರದ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಗಳಾಗಿದ್ದಾವೆ. ಮೂಡಬಿದಿರೆಯಲ್ಲಿ ನಿರ್ಮಾಣ ಆಗಿರೋ ಜೈನ ದೇವಾಲಯ, ಸಾವಿರ ಕಂಬಗಳ ಬಸದಿ ಹಾಗೂ ರಾಮೇಶ್ವರಂ, ತಮಿಳುನಾಡಿನ ರಾಮೇಶ್ವರಂನಲ್ಲಿ ಇಂದಿಗೂ ಒಂದು ವಾಸ್ತುಶಿಲ್ಪದ ಅದ್ಭುತವಾಗಿ ನಮಗೆ ಕಂಡುಬರ್ತಕ್ಕಂಥ ಸಾವಿರ ಕಂಬಗಳ ಮಂಟಪ ಅಥವಾ ದೇವಾಲಯ, ತಾಡಪತ್ರಿಯಲ್ಲಿ ಲಕ್ಷ್ಮೀ ದೇವಾಲಯ ಹಾಗೂ ಮಧುರೈ ಮತ್ತು ವೆಲ್ಲೂರುಗಳಲ್ಲಿರ್ತಕ್ಕಂಥ ದೇವಾಲಯಗಳಿಗೆ ಕಲ್ಯಾಣ ಮಂಟಪಗಳನ್ನು ನಿರ್ಮಿಸಿದ್ದು. ತಂಜಾವೂರು, ಕಂಚಿ, ಶ್ರೀರಂಗಂ ಈ ದೇವಾಲಯಗಳಿಗೆ ರಾಯಗೋಪುರವನ್ನು ಮಾತ್ರ ನಿರ್ಮಾಣ ಮಾಡಲಾಯಿತು. ಇಲ್ಲಿ ನಾವು ಗಮನಿಸಬೇಕಾಗಿರೋದು ವೆಲ್ಲೂರು, ಮಧುರೈ, ತಂಜಾವೂರು, ಕಂಚಿ, ಶ್ರೀರಂಗಂ ಇಲ್ಲಿದ್ದಂಥ ದೇವಾಲಯಗಳು ಪಲ್ಲವರ ಮತ್ತು ಚೋಳರು ನಿರ್ಮಿಸಿದಂಥ ದೇವಾಲಯಗಳು. ತಂಜಾವೂರಿನ ಬೃಹದೀಶ್ವರ ದೇವಾಲಯ ಅಥವಾ ಕಂಚಿಯ ಮೀನಾಕ್ಷಿ, ಕಂಚಿಯ ವರದರಾಜ ದೇವಾಲಯ, ಮಧುರೈನ ಮೀನಾಕ್ಷಿ ದೇವಾಲಯ ಇವೆಲ್ಲವೂ ಕೂಡ ಈ ವೇಳೆಗಾಗಲೇ ಅವು ರಚನೆ ಆಗಿದ್ದವು. ವಿಜಯನಗರ ಅರಸರ ಕೊಡುಗೆ ಅಂತಂದರೆ ಆ ದೇವಾಲಯಗಳಿಗೆ ಕಲ್ಯಾಣ ಮಂಟಪಗಳನ್ನು ರಚನೆ ಮಾಡಿದ್ದು ಮತ್ತು ರಾಯಗೋಪುರಗಳನ್ನು ನಿರ್ಮಿಸಿತ್ತು. ಇಲ್ಲಿ ನಾವು ಗಮನಿಸ್ಬೋದು ವಿಜಯನಗರ ವಾಸ್ತುಶಿಲ್ಪದ ಲಕ್ಷಣಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಕೆಲವು ಉದಾಹರಣೆಗಳನ್ನು ನೋಡೋಣಂತೆ. ದೇವಾಲಯದ ಸುತ್ತಲೂ ಮುಂಗಾಲುಗಳನ್ನು ಎತ್ತಿರ್ತಕ್ಕಂತಹ ಅಶ್ವಾರೋಹಿಗಳ ಸಾಲುಗಳನ್ನು ಪ್ರತಿ ಕಂಬದ ಪಕ್ಕದಲ್ಲಿ ಕೆತ್ತಿರೋದನ್ನು ನಾವು ಕಾಣಬಹುದು. ಇದು ಹಂಪಿಯ ಪಟ್ಟಾಭಿರಾಮ ದೇವಾಲಯದ ಒಂದು ಚಿತ್ರ. ಇಲ್ಲಿ ಬಳಸ್ಕೊಂಡಿರೋದು ಹಂಪಿಯ ಪಟ್ಟಾಭಿರಾಮ ದೇವಾಲಯದ ಒಂದು ಚಿತ್ರ. ಇದು ಹಂಪಿ ವಿರೂಪಾಕ್ಷ ದೇವಾಲಯದ ರಾಯಗೋಪುರ. ಶ್ರೀಕೃಷ್ಣ ದೇವರಾಯ ಈ ಒಂದು ಗೋಪುರವನ್ನು ನಿರ್ಮಾಣ ಮಾಡಿದ. ಇದೇ ರೀತಿ ಬಹುತೇಕ ದ್ರಾವಿಡ ಶೈಲಿಯ ದೇವ ದೇವಾಲಯಗಳಿಗೆ, ಪ್ರಮುಖ ದೇವಾಲಯಗಳಿಗೆ ರಾಯಗೋಪುರಗಳನ್ನು ನಿರ್ಮಿಸಲಾಯಿತು. ಮತ್ತು ಈ ರಾಯಗೋಪುರಗಳು ವಿಮಾನ, ಗರ್ಭಗುಡಿಯ ಮೇಲಿರ್ತಕ್ಕಂಥ ಗೋಪುರವನ್ನು ವಿಮಾನ ಅಂತ ಕರಿತೀವಿ. ಪ್ರವೇಶ ದ್ವಾರ ಮೇಲೆ ಮೇಲಿರ್ತಕ್ಕಂಥ ಗೋಪುರವನ್ನು ಗೋಪುರ ಅನ್ನೋ ಹೆಸರಿಂದ ಕರಿತೀವಿ. ಇವು ಕೆಲವು ಸಂದರ್ಭದಲ್ಲಿ ವಿಮಾನಗಳಿಗಿಂತಲೂ ಎತ್ತರವಾಗಿದ್ದಾವೆ. ಬಹುತೇಕ ಸಂದರ್ಭಗಳಲ್ಲಿ ವಿಮಾನಗಳಿಗಿಂತಲೂ ಈ ಪ್ರವೇಶ ದ್ವಾರವೇ ಎತ್ತರವಾಗಿರೋದನ್ನು ನಾವು ಗಮನಿಸ್ಬೋದು. ನಂತರ ಕೆತ್ತನೆಗಳ ಪ್ರಮಾಣ ಮತ್ತು ಕಂಬಗಳ ಮೇಲೆ ಮತ್ತು ಗೋಡೆಗಳ ಮೇಲೆ ಕೆತ್ತನೆಗಳ ಪ್ರಮಾಣ ಕಡಿಮೆ ಇದೆ. ನಾವು ಬೇಲೂರು, ಹಳೆಬೀಡಿನ ಅಥವಾ ಹೊಯ್ಸಳರ ಬೇರೆ ದೇವಾಲಯಗಳಿಗೆ ಹೋಲಿಕೆ ಮಾಡಿದಾಗ ಅಲ್ಲಿ ಸುಂದರ ಕುಶಲ ಮತ್ತು ಕುಸುರಿ ಕಲೆಯ ಕೆತ್ತನೆಗಳನ್ನು ನಾವು ಕಾಣ್ಬೋದು. ಏಕೆಂದರೆ ಅಲ್ಲಿ ಬಳಸಿರ್ತಕ್ಕಂಥದ್ದು ಮೃದುವಾದ ಕಲ್ಲು, ಇಲ್ಲಿ ಬಳಸಿರೋದು ಬೆಣಚು ಮತ್ತು ಗಡಸು ಕಲ್ಲಾಗಿರೋ ಹಿನ್ನೆಲೆಯಲ್ಲಿ ಕೆತ್ತನೆಯ ಪ್ರಮಾಣಗಳು ಕೂಡ ಕಡಿಮೆ ಇರೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇದು ಹಂಪಿಯ ವಿಜಯವಿಠಲ ದೇವ ದೇವಾಲಯದ ಮುಂದೆ ಇರತಕ್ಕಂಥ ಒಂದು ಕಲ್ಲಿನ ಸಾಲು ಮಂಟಪ. ಸುಮಾರು ಒಂದೂವರೆ ಕಿಲೋಮೀಟರ್ಗಳಷ್ಟು ಉದ್ದ ಇರತಕ್ಕಂಥ ಕಲ್ಲಿನ ಸಾಲು ಮಂಟಪ. ಈ ರೀತಿಯ ಸಾಲು ಮಂಟಪಗಳು ನಮಗೆ ದೇವಾಲಯಗಳ ಮುಂಭಾಗದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣ ಆದವು. ಬಹುತೇಕ ಈ ಒಂದು ಮಂಟಪಗಳನ್ನು ವ್ಯಾಪಾರ ಮತ್ತು ಸಂತೆಗಳ ಉದ್ದೇಶಕ್ಕೆ ಬಳಸ್ತಾ ಇದ್ರು. ಇನ್ನು ದೇವಾಲಯದ ಒಳಭಾಗದಲ್ಲಿ ಕೂಡ ಇದೇ ರೀತಿಯ ಮಂಟಪಗಳ ರಚನೆ ಮತ್ತು ಆ ಮಂಟಪಗಳಲ್ಲಿ ಸಣ್ಣ ಸಣ್ಣ ದೇವಾಲಯಗಳಿರೋದನ್ನು ಸಹ ನಾವು ಕಾಣ್ತೇವೆ. ಕಂಬಗಳ ಸಾಲು ಮಂಟಪಗಳು ವಿಜಯನಗರದ ವಾಸ್ತುಶಿಲ್ಪದ ಮತ್ತೊಂದು ಪ್ರಮುಖ ಲಕ್ಷಣ ಆಗಿದೆ. ಇಲ್ಲಿ ಬಳಸಿರ್ತಕ್ಕಂಥ ಒಂದು ಚಿತ್ರ ಏನಿದೆ, ಇದು ಸಾವಿರದ ಎಂಟುನೂರ ಅರವತ್ತ ಒಂದರಲ್ಲಿ ಚಿತ್ರಿಸಿದಂಥ ಚಿತ್ರ. ಇದು ಹಂಪಿಯ ವಿಜಯವಿಠಲ ದೇವಾಲಯದ ಒಂದು ಆವರಣ. ಇದು ವಿಜಯವಿಠಲ ದೇವಾಲಯದ ಪ್ರವೇಶ ದ್ವಾರ. ಇದು ಕಲ್ಯಾಣ ಮಂಟಪ, ವಿಜಯವಿಠಲ ದೇವಾಲಯದ ಕಲ್ಯಾಣ ಮಂಟಪ. ಇದು ವಿಜಯವಿಠಲ ದೇವಾಲಯದ ಸಂಗೀತ ಮಂಟಪ. ಇದು ವಿಜಯವಿಠಲ ಸಂಗೀತ ಸಂಗೀತ ಮಂಟಪ. ಇದು ವೇದಶಾಲೆ ಅಥವಾ ಪಾಠಶಾಲೆ. ಇಲ್ಲಿ ಹಿಂದೆ ಕಾಣ್ತಾ ಇರೋದು ಪಾಠಶಾಲೆ. ಇಲ್ಲಿರ್ತಕ್ಕಂಥ ಇದು ಕಲ್ಲಿನ ಮಂಟಪ. ಕಲ್ಲಿನ ಮಂಟಪ ನಾವಿಲ್ಲಿ ಗಮನಿಸಬಹುದು. ತಾರಸಿವರೆಗೆ ಕಲ್ಲಿನ ರಚನೆ. ಪ್ರತಿಯೊಂದು ಕಟ್ಟಡವನ್ನು ಗಮನಿಸಿದಾಗ ನಮಗೆ ಸ್ಪಷ್ಟವಾಗಿ ಕಂಡುಬರುತ್ತೆ. ತಾರಸಿವರೆಗೆ ಕಲ್ಲಿನ ರಚನೆ, ಅದರ ಮೇಲೆ ಇಟ್ಟಿಗೆ, ಸಣ್ಣ ಇಟ್ಟಿಗೆ ಮತ್ತು ಗಚ್ಚುಗಾರೆಗಳ ರಚನೆ. ಈ ಪಟ್ಟ ಇದು ಹಂಪಿಯಲ್ಲಿರ್ತಕ್ಕಂಥ ಈ ಕಲ್ಲಿನ ರಥ ಏನಿದೆ, ನಾವೀಗ ಕಲ್ಲಿನ ರಥವನ್ನು ಈ ಕಲ್ಲಿನ ಒಂದು ರಚನೆಯನ್ನು ಮಾತ್ರ ಗಮನಿಸ್ತಾ ಇದ್ದೀವಿ. ಮೇಲ್ಗಡೆ ಇರ್ತಕ್ಕಂಥ ಇಟ್ಟಿಗೆ ರಚನೆಯನ್ನು ಪೂರ್ತಿಯಾಗಿ ತೆಗೆದುಹಾಕಲಾಗಿದೆ. ಇದನ್ನು ರಿನೋವೇಷನ್ ಅಥವಾ ನವೀಕರಣ ಮಾಡುವ ಒಂದು ಪ್ರಕ್ರಿಯೆಯಲ್ಲಿ ಮೇಲಿನ ಒಂದು ಗೋಪುರವನ್ನೇ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಈ ವಿಜಯವಿಠಲ ದೇವಾಲಯದ ಗೋಪುರದ ಬ ಮೇಲಿನ ಭಾಗಗಳು ಬಿದ್ದು ಹೋಗಿದ್ದಾವೆ. ಸಿಡ್ಲಿನ ಮತ್ತು ಬೇರೆ ಬೇರೆ ನೈಸರ್ಗಿಕ ವಿಕೋಪಗಳಿಗೆ ಒಳಗಾಗಿ ಬಿದ್ದು ಹೋಗಿದ್ದಾವೆ. ನಾವು ಗಮನಿಸಬಹುದು ಇಲ್ಲಿ. ಇದು ಕಲ್ಲಿನ ರಥದ ಸಂಪೂರ್ಣ ರಚನೆ. ಇದನ್ನ ಗಮನಿಸಿದ್ರೆ ನಮಗೊಂದು ಅಂದಾಜು ಸಿಗುತ್ತೆ. ಕಲ್ಲಿನ ರಚನೆ ಮತ್ತು ಮೇಲೆ ಇಟ್ಟಿಗೆ ಗಚ್ಚುಗಾರೆಯ ಬಳಕೆ. ಬಹುತೇಕ ಎಲ್ಲ ದೇವಾಲಯಗಳಲ್ಲೂ ಸಹ ಇದೇ ರೀತಿಯ ರಚನೆಯನ್ನು ವಿಜಯನಗರ ಕಾಲದಲ್ಲಿ ನಾವು ಕಾಣಬಹುದು. ಇವು ವಿಜಯನಗರ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳು. ನಂತರ ಇಲ್ಲಿವರೆಗೆ ನಾವು ದ್ರಾವಿಡ ವಾಸ್ತುಶೈಲಿಯ ಪ್ರಮುಖ ಉದಾಹರಣೆಗಳನ್ನು ಗಮನಿಸ್ತೀವಿ. ಈಗ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕೆಲವು ಕಟ್ಟಡಗಳನ್ನು ಗಮನಿಸೋಣಂತೆ. ಕಮಲ್ ಮಹಲ್, ಹಂಪಿಯ ಅರಮನೆ ಆವರಣದಲ್ಲಿರ್ತಕ್ಕಂಥ ಕಮಲ್ ಮಹಲ್ ಮತ್ತು ಗಜಶಾಲೆ ಹಾಗೂ ರಾಣಿಯರ ಸ್ನಾನಗೃಹಗಳು, ಚಂದ್ರಗಿರಿಯಲ್ಲಿರ್ತಕ್ಕಂಥ ರಾಜಮಹಲ್ ಅರಮನೆ, ಇವು ಇಂಡೋ ಸಾರ್ಸನಿಕ್ ಶೈಲಿಗೆ ಅತ್ಯುತ್ತಮವಾದಂತಹ ಉದಾಹರಣೆಗಳಾಗಿವೆ. ಇವುಗಳನ್ನು ಹೊರತುಪಡಿಸಿದ್ರೆ ಇಲ್ಲಿ ಅರಮನೆ ಮತ್ತು ದೇವಾಲಯಗಳನ್ನು ಹೊರತುಪಡಿಸಿದಂತಹ ಮತ್ತು ಕಟ್ಟಡಗಳನ್ನು ಹೊರತುಪಡಿಸಿದಂತಹ ಇತರೆ ಕೆಲವು ರಚನೆಗಳನ್ನು ಕಾಣಬಹುದು. ಅರಮನೆ ಪಕ್ಕದಲ್ಲೇ ಇದ್ದಂತಹ ಮಹಾನವಮಿ ದಿಬ್ಬ ಮತ್ತು ಹಂಪಿಯಲ್ಲಿರ್ತಕ್ಕಂಥ ಸುಮಾರು ನಾಲ್ಕು ಅರಮನೆಯ ಅವಶೇಷಗಳು, ಮಹಾನವಮಿ ದಿಬ್ಬದ ಪಕ್ಕದಲ್ಲೇ ದೊರೆತಿರ್ತಕ್ಕಂಥ ಪುಷ್ಕರಣಿ, ಹಂಪಿಯ ಸುಮಾರು ಇಂದಿಗೂ ಸುಸ್ಥಿತಿಯಲ್ಲಿರ್ತಕ್ಕಂತಹ ಗುರು ಗುರುತಿಸಬಹುದಾದಂಥ ನಾಲ್ಕು ಸುತ್ತಿನ ಕೋಟೆ ಹಾಗೂ ವಿಜಯವಿಠಲ ದೇವಾಲಯದ ಪಕ್ಕದಲ್ಲಿರ್ತಕ್ಕಂಥ ಪುರಂದರ ಮಂಟಪ, ಇವು ಹಂಪಿಯ ವಾಸ್ತುಶಿಲ್ಪಕ್ಕೆ ಮತ್ತು ಒಂದಷ್ಟು ಉದಾಹರಣೆಗಳಾಗಿದ್ದಾವೆ. ಇಂಡೋ ಸಾರ್ಸನಿಕ್ ಶೈಲಿಯ ಕಟ್ಟಡಗಳ ರಚನೆಯನ್ನ ಮತ್ತು ಅದರ ಒಂದು ಲಕ್ಷಣಗಳನ್ನು ನಾವಿಲ್ಲಿ ಗಮನಿಸೋದಾದ್ರೆ, ಸಾರ್ಸನಿಕ್ ಶೈಲಿಯಲ್ಲಿ ನಾವು ಗಮನಿಸೋದ ಗಮನಿಸಬಹುದಂಥ ಕಮಾನು ಆಕಾರದ ಬಾಗಿಲುಗಳು ಮತ್ತು ಗೋಡೆಗಳು, ಕಿಟಕಿಗಳು, ಗುಮ್ಮಟ ಆಕಾರದ ರಚನೆಗಳು ಮತ್ತು ಬಾಲ್ಕನಿಯ ರಚನೆಗಳನ್ನು ನಾವಿಲ್ಲಿ ಕಾಣಬಹುದು. ಕಮಲ್ ಮಹಲ್ನಲ್ಲಿ ನಾವಿಲ್ಲಿ ಗಮನಿಸಬಹುದು ಕಮಾನು ಆಕಾರದ ರಚನೆಗಳು, ಎತ್ತರವಾದಂತಹ ಕಂಬಗಳು, ಸಂಪೂರ್ಣವಾಗಿ ಇಟ್ಟಿಗೆ ಮತ್ತು ಗಾರೆಯ ಬಳಕೆ, ಕಲ್ಲಿನ ಬಳಕೆ ಇಲ್ಲ ಇಲ್ಲಿ, ಸಂಪೂರ್ಣವಾಗಿ ಇಟ್ಟಿಗೆ ಮತ್ತು ಗಾರೆಯ ಬಳಕೆ, ಗುಮ್ಮಟಾಕಾರದ ರಚನೆಗಳು, ದ್ರಾವಿಡ ಮತ್ತು ವೇಸರ ಶೈಲಿಯಿಂದ ಸಂಪೂರ್ಣ ಹೊರತಾಗಿರ್ತಕ್ಕಂತಹ ಸಾಸನಿಕ್ ಶೈಲಿಯ ಸಾಸನಿಕ್ ಶೈಲಿಯ ಅರ್ಧ ಗೋಳಾಕಾರದ ರಚನೆಗಳು, ಬಾಲ್ಕನಿಗಳು ಬಾಲ್ಕನಿಗಳು ಮತ್ತು ಮೆಟ್ಟಿಲುಗಳ ರಚನೆಯನ್ನು ನಾವಿಲ್ಲಿ ಕಾಣಬಹುದಾಗಿದೆ ಇಂಡೋ ಸಾಸನಿಕ್ ಶೈಲಿಯಲ್ಲಿ. ಈಗ ವಿಜಯನಗರದ ಮತ್ತೊಂದು ವಾಸ್ತುಶಿಲ್ಪದ ಲಕ್ಷಣ ಅಂತ ನಾವು ಗುರುತಿಸಿದ್ದು ಏಕಶಿಲಾ ವಿಗ್ರಹಗಳನ್ನು. ಕನಿಷ್ಠ ಹದಿನಾಲ್ಕು ಅಡಿ ಎತ್ತರದಿಂದ ಗರಿಷ್ಠ ಇಪ್ಪತ್ತ ಮೂರು ಅಡಿ ಎತ್ತರದವರೆಗಿನ ಏಕಶಿಲಾ ವಿಗ್ರಹಗಳನ್ನು ನಾವು ಕಾಣಬಹುದಾಗಿದೆ. ಕೇವಲ ಹಂಪಿನಲ್ಲಿನೇ ನಾವು ಗುರುತಿಸಬಹುದಾದಂಥ ವಿಗ್ರಹಗಳು ಬಡವಿಲಿಂಗ ಹದಿನೆಂಟು ಅಡಿ ಎತ್ತರ ಇರ್ತಕ್ಕಂಥದ್ದು, ಲಕ್ಷ್ಮೀ ನರಸಿಂಹ ವಿಗ್ರಹ ಇಪ್ಪತ್ತ ಎರಡು ಅಡಿ ಎತ್ತರ ಇರ್ತಕ್ಕಂಥದ್ದು, ಕಡಲೆಕಾಳು ಗಣಪ ಹದಿನೆಂಟು ಅಡಿ ಎತ್ತರ, ಸಾಸಿವೆಕಾಳು ಗಣಪ ಹದಿನೇಳು ಅಡಿ ಎತ್ತರ ಇರ್ತಕ್ಕಂಥದ್ದು ಮತ್ತು ವಿರೂಪಾಕ್ಷ ದೇವಾಲಯದ ಮುಂಭಾಗದಲ್ಲಿ ಒಂದು ನಂದಿ ವಿಗ್ರಹವನ್ನು ನಾವು ಕಾಣ್ಬೋದು. ಅದು ಸುಮಾರು ಹದಿನಾಲ್ಕು ಅಡಿ ಎತ್ತರ ಇರ್ತಕ್ಕಂಥ ಒಂದು ವಿಗ್ರಹ. ಇವೆಲ್ಲ ಏಕಶಿಲಾ ವಿಗ್ರಹಗಳು ನಮಗೆ ಹಂಪಿಯಲ್ಲಿ ಕಂಡುಬರ್ತವೆ. ಇನ್ನು ಲೇಪಾಕ್ಷಿಯಲ್ಲಿ ಈಗಾಗಲೇ ನಾನು ಹೇಳಿದಂತೆ ಇಡೀ ಏಷ್ಯಾದಲ್ಲಿನೇ ಅಥವಾ ಇಡೀ ಪ್ರಪಂಚದಲ್ಲೇ ಎತ್ತರವಾಗಿರ್ತಕ್ಕಂತಹ ಮಧ್ಯಕಾಲೀನ ಯುಗದ ಏಕಶಿಲಾ ನಂದಿ ವಿಗ್ರಹ ಅದು ಲೇಪಾಕ್ಷಿಯಲ್ಲಿದೆ. ಆ ನಂದಿ ವಿಗ್ರಹದ ಎದುರುಗಡೆ ನೇರವಾಗಿ ನೇರವಾದ ದಿಕ್ಕಿನಲ್ಲಿ ಬೆಟ್ಟದ ಮೇಲೆ ವೀರಭದ್ರ ದೇವಾಲಯದ ಆವರಣದಲ್ಲಿ ನಾಗಲಿಂಗವನ್ನು ನಾವು ಕಾಣಬಹುದಾಗಿದೆ. ಹೆಡೆ ಎತ್ತಿರ್ತಕ್ಕಂತಹ ಹಾವು, ಅದರ ಮಧ್ಯದಲ್ಲಿ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವು ಏಕಶಿಲಾ ವಿಗ್ರಹಗಳು, ಲೇಪಾಕ್ಷಿಯಲ್ಲಿ ಕಂಡುಬರ್ತಕ್ಕಂಥ ಏಕಶಿಲಾ ವಿಗ್ರಹಗಳು. ಅದೇ ರೀತಿ ಕಾರ್ಕಳ ಮತ್ತು ವೇಣೂರಿನಲ್ಲಿ ನಲವತ್ತೈದರಿಂದ ಐವತ್ತು ಅಡಿ ಎತ್ತರ ಇರ್ತಕ್ಕಂಥ, ನಲವತ್ತೆರಡರಿಂದ ನಲವತ್ತೆಂಟು ಅಡಿ ಎತ್ತರ ಇರೋ ಗೊಮ್ಮಟನ ವಿಗ್ರಹಗಳನ್ನು ಇದೇ ಒಂದು ಅವಧಿಯಲ್ಲಿ ಕೆತ್ತನೆ ಮಾಡಲಾಯಿತು. ಶ್ರೀಶೈಲದಲ್ಲಿರ್ತಕ್ಕಂಥ ಮಹಿಷಾಸುರ ಮರ್ದಿನಿ ಮಹಿಷಾಸುರ ಮರ್ದಿನಿ ವಿಗ್ರಹ, ಏಕಶಿಲಾ ವಿಗ್ರಹ, ಅದು ಸುಮಾರು ಹದಿನಾಲ್ಕು ಅಡಿಗಳಷ್ಟು ಎತ್ತರ ಇದೆ. ಅಷ್ಟೇ ಅಲ್ಲ, ಕಂಚಿನ ವಿಗ್ರಹಗಳನ್ನು ಸಹ ನಾವಿಲ್ಲಿ ಕಾಣಬಹುದಾಗಿದೆ. ಇವು ತಿರುಪತಿಯ ದೇವಾಲಯದ ತಿರುಪತಿ ದೇವಸ್ ದೇವಾಲಯದ ಗರ್ಭಗುಡಿಯಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತವೆ. ಕೃಷ್ಣದೇವರಾಯ ಮತ್ತು ತಿರುಮಲ ದೇವಿ ಹಾಗೂ ಅವನ ಮಗ, ಅವನ ಅಣ್ಣನ ಮಗ ಅಚ್ಯುತರಾಯನ ವಿಗ್ರಹಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ ತಿರುಪತಿಯಲ್ಲಿ. ಇವು ಕಂಚಿನ ವಿಗ್ರಹಗಳಾಗಿದ್ದು ಪ್ರತಿಯೊಂದು ವಿಗ್ರಹದ ಕೆಳಭಾಗದಲ್ಲಿ ಅವರ ಹೆಸರುಗಳನ್ನು ಕೆತ್ತಲಾಗಿದೆ. ಇವೆಲ್ಲವುಗಳನ್ನು ಹೊರತುಪಡಿಸಿ ಮತ್ತೊಂದು ಅದ್ಭುತವಾದಂತಹ ವಾಸ್ತುಶೈಲಿ ಅಥವಾ ಒಂದು ನಾಗರಿಕ ರಚನೆ ನಾವಲ್ಲಿ ಕಾಣೋದು ಎರಡನೇ ಒಂದನೇ ದೇವರಾಯ ಮತ್ತು ಎರಡನೇ ದೇವರಾಯನ ಅವಧಿಯಲ್ಲಿ ಹಂಪಿ ನಗರದಲ್ಲಿ ನಿರ್ಮಾಣ ಆದಂತಹ ಕಲ್ಲಿನ ಕಾಲುವೆಗಳು. ಇಂದಿಗೂ ಸಹ ನಾವು ಹಂಪಿ ನಗರದಲ್ಲಿ ಇವುಗಳನ್ನು ಗಮನಿಸಬಹುದಾಗಿದೆ. ಸುಮಾರು ಇಪ್ಪತ್ತೈದು ಕಿಲೋಮೀಟರ್ಗಳಷ್ಟು ಉದ್ದದ, ಒಟ್ಟು ಉದ್ದಗಳನ್ನು ನಾವು ಲೆಕ್ಕ ಹಾಕಿದರೆ ಇಪ್ಪತ್ತೈದು ಕಿಲೋಮೀಟರ್ಗಳಷ್ಟು ಉದ್ದದ ಕಲ್ಲಿನ ಕಾಲುವೆಗಳನ್ನು ತುಂಗಭದ್ರಾ ನದಿಯಿಂದ ರಾಜಧಾನಿ ನಗರದ ಮೂಲೆ ಮೂಲೆಗಳಿಗೆ ತಲುಪೋ ರೀತಿಯಲ್ಲಿ ಕಾಲುವೆಗಳನ್ನು ರಚನೆ ಮಾಡೋದನ್ನು ನಾವು ಕಾಣಬಹುದು. ಮಹಾನವಮಿ ದಿಬ್ಬ, ಅರಮನೆ ಆವರಣ, ವಿರೂಪಾಕ್ಷ ದೇವಾಲಯ, ಬಡವಿಲಿಂಗ ಮತ್ತು ಲಕ್ಷ್ಮೀ ನರಸಿಂಹ ವಿಗ್ರಹದ ಪ್ರದೇಶಗಳಲ್ಲಿ ಮತ್ತು ವಿಜಯವಿಠಲ ದೇವಾಲಯದ ಆವರಣಗಳಲ್ಲಿ ಈ ಕಲ್ಲಿನ ಕಾಲುವೆಗಳ ರಚನೆಗಳನ್ನು ನಾವು ಕಾಣಬಹುದು. ತುಂಗಭದ್ರಾ ನದಿಯಿಂದ ಏತ ನೀರಾವರಿ ಪದ್ಧತಿಯಲ್ಲಿ ಈ ಕ ಈ ಕಾಲುವೆಗಳಿಗೆ ನೀರು ಹರಿಸಿದ್ರೆ ಅವು ಇಡೀ ರಾಜಧಾನಿ ಪ್ರದೇಶಕ್ಕೆ ಹರಡ್ತಾ ಇದ್ದಂತಹ ಒಂದು ಅದ್ಭುತ ರಚನೆಯನ್ನ ನಾವು ವಿಜಯನಗರದ ರಾಜಧಾನಿಯಲ್ಲಿ ಕಾಣಬಹುದಾಗಿದೆ. ಇದು ವಾಸ್ತುಶಿಲ್ಪದ ಮತ್ತೊಂದು ಅದ್ಭುತ ಕೊಡುಗೆ ಅಂತಂದು ನಾವು ಹೇಳಬಹುದು. ಈ ವಿಗ್ರಹಗಳನ್ನು ಸ್ವಲ್ಪ ಗಮನಿಸೋಣಂತೆ. ಹಂಪಿಯಲ್ಲಿರ್ತಕ್ಕಂಥ ನಾಲ್ಕು ವಿಗ್ರಹಗಳ ಉದಾಹರಣೆಗಳನ್ನು ನೋಡೋಣ. ಇದು ಬಡವಿಲಿಂಗ, ಸುಮಾರು ಹದಿನೆಂಟು ಅಡಿ ಎತ್ತರ ಇರ್ತಕ್ಕಂಥ ಬಡವಿಲಿಂಗ ಹಂಪಿಯಲ್ಲಿ ಕಂಡುಬರುತ್ತೆ. ಅದರ ಬದಿಯಲ್ಲೇ ಲಕ್ಷ್ಮೀ ನರಸಿಂಹ ವಿಗ್ರಹ, ಲಕ್ಷ್ಮೀ ನರಸಿಂಹ ವಿಗ್ರಹ ಸುಮಾರು ಇಪ್ಪತ್ತ್ಮೂರು ಅಡಿಗಳಷ್ಟು ಎತ್ತರವಾಗಿ ನಮಗಿಲ್ಲಿ ಕಂಡು ಬರುತ್ತೆ. ಈ ಎರಡೂ ವಿಗ್ರಹಗಳು ಮತ್ತು ವಿರೂಪಾಕ್ಷ ದೇವಾಲಯದ ಮಧ್ಯದ ದಾರಿಯಲ್ಲಿ ಅಕ್ಕಪಕ್ಕದಲ್ಲಿ ಸಾಸಿವೆ ಕಾಳು ಗಣಪ ಮತ್ತು ಕಡಲೆಕಾಳು ಗಣಪಗಳನ್ನು ನಾವು ಕಾಣ್ಬೋದು. ಇವು ಹದಿನೈದು ಮತ್ತು ಹದಿನೆಂಟು ಅಡಿ ಎತ್ತರ ಇರತಕ್ಕಂಥ ರಚನೆಗಳಾಗಿದ್ದಾವೆ. ಇವು ಈ ರೀತಿಯ ಏಕಶಿಲಾ ವಿಗ್ರಹಗಳು ಹಂಪಿ ವಾಸ್ತುಶಿಲ್ಪದ ಮತ್ತೊಂದು ಪ್ರಮುಖ ಲಕ್ಷಣಗಳು ಮತ್ತು ಕೊಡುಗೆಗಳಾಗಿದ್ದಾವೆ. ನಂತರ ನಾವೀಗ ವಿಜಯನಗರ ಸಾಮ್ರಾಜ್ಯದ ಚಿತ್ರಕಲೆಯ ಕೊಡುಗೆಗಳನ್ನು ಗಮನಿಸೋಣಂತೆ. ವಿಜಯನಗರದ ಅವಧಿಯಲ್ಲಿ ಚಿತ್ರಕಲೆ ಅದು ಹೆಚ್ಚಾಗಿ ಬಳಕೆಯಲ್ಲಿತ್ತು. ಆದರೆ ದುರದೃಷ್ಟವಶಾತ್ ಇಂದಿನ ಅವಧಿಯಲ್ಲಿ ನಮಗವು ಕಂಡು ಬಂದಿಲ್ಲ. ಹೆಚ್ಚಾಗಿ ನಮಗೆ ಚಿತ್ರಕಲೆಗಳು ಕಂಡು ಬರ್ತಾ ಇಲ್ಲ, ಅವು ಉಳಿದು ಬಂದಿಲ್ಲ. ಅಂದಿನ ಕಾಲದ ಲೋಹದ ವಸ್ತುಗಳ ಮೇಲೆ ರೇಖಾಚಿತ್ರಗಳನ್ನು ಮತ್ತು ಜ್ಯಾಮಿತಿ ಆಕೃತಿಗಳನ್ನು ಕೆತ್ತಲಾಗ್ತಾ ಇತ್ತು ಮತ್ತು ಅದರಲ್ಲಿ ಚಿನ್ನ ಮತ್ತು ಬೆಳ್ಳಿಯ ರೇಖೆಗಳನ್ನು, ದಾರಗಳನ್ನು ಜೋಡಿಸಿ ಅಲಂಕಾರಿಕ ವಸ್ತುಗಳಾಗಿ ತಯಾರು ಮಾಡಲಾಗ್ತಾ ಇತ್ತು. ಈಗ ಸದ್ಯದ ಮಟ್ಟಿಗೆ ವಿಜಯನಗರ ಸಾಮ್ರಾಜ್ಯದ ಚಿತ್ರಕಲೆಯ ಕೆಲವು ಅಂಶಗಳನ್ನು ಗಮನಿಸೋದಕ್ಕೆ ಸಾಧ್ಯ ಇರೋದು ಹಂಪಿಯಲ್ಲಿರ್ತಕ್ಕಂಥ ಕಮಲ್ ಮಹಲ್ ಮತ್ತು ಹಂಪಿಯ ಹಜಾರರಾಮ ದೇವಾಲಯ, ಕೃಷ್ಣಸ್ವಾಮಿ ದೇವಾಲಯ ಹಾಗೂ ವಿರೂಪಾಕ್ಷ ದೇವಾಲಯಗಳಲ್ಲಿ ಸ್ವಲ್ಪ ವರ್ಣಚಿತ್ರಗಳನ್ನು ಗಮನಿಸಬಹುದಾಗಿದೆ. ಇನ್ನು ಲೇಪಾಕ್ಷಿ ವೀರಭದ್ರ ದೇವಾಲಯದಲ್ಲಿ ತಕ್ಕಮಟ್ಟಿಗೆ ಸುಸ್ಥಿತಿ ಸುಸ್ಥಿತಿಯಲ್ಲಿರ್ತಕ್ಕಂಥ ಸಾಕಷ್ಟು ವರ್ಣಚಿತ್ರಗಳನ್ನು ನಾವು ನೋಡಬಹುದಾಗಿದೆ. ಆನೆಗೊಂದಿಯ ಮಂಟಪಗಳಲ್ಲಿ ಕೆಲವು ವರ್ಣಚಿತ್ರಗಳು ನಮಗೆ ಉಳಿದಿದ್ದಾವೆ. ತಂಜಾವೂರು, ಕಾಳಹಸ್ತಿ ಮತ್ತು ತಾಡಪತ್ರಿಯ ಕಲ್ಯಾಣ ಮಂಟಪಗಳಲ್ಲಿ ಮತ್ತು ದೇವಾಲಯದ ಗೋಡೆಗಳ ಮೇಲೆ ವರ್ಣಚಿತ್ರಗಳಿರೋದನ್ನು ನಾವು ಗಮನಿಸಬಹುದಾಗಿದೆ. ಈ ವರ್ಣಚಿತ್ರಗಳ ವಿಷಯಗಳು ಬಹುತೇಕವಾಗಿ ಪೌರಾಣಿಕ ಸಂದರ್ಭಗಳಾಗಿದ್ದವು. ಅಂದರೆ ಭಾಗವತದ, ಪುರಾಣದ ಬೇರೆ ಬೇರೆ ಸಂದರ್ಭಗಳು, ಪಾರ್ವತಿ ಮತ್ತು ಶಿವನ ಕಲ್ಯಾಣದ ಸಂದರ್ಭ, ಅರ್ಜುನ ಮತ್ತು ಶಿವನ ಯುದ್ಧದ ಸಂದರ್ಭಗಳು, ಈ ರೀತಿಯ ಪೌರಾಣಿಕ ಸಂದರ್ಭಗಳನ್ನು ಅಥವಾ ಪ್ರಾಣಿ ಮತ್ತು ಸಸ್ಯಗಳ ರಾಶಿಯನ್ನು ಚಿತ್ರಿಸೋದು ನಾವಲ್ಲಿ ಕಾಣ್ತೇವೆ. ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣದ ದೃಶ್ಯಗಳು ನಮಗೆ ಹೆಚ್ಚಾಗಿ ಕಂಡುಬರ್ತವೆ. ಇನ್ನು ಇಲ್ಲಿ ಬಳಕೆ ಮಾಡಿರ್ತಕ್ಕಂಥ ಬಣ್ಣಗಳಲ್ಲಿ ಮೇಲ್ನೋಟಕ್ಕೆ ತಕ್ಷಣ ಗ್ರಹಿಸೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಕೆಂಪು, ನೀಲಿ, ಹಳದಿ ಮತ್ತು ಹಸಿರು ಬಣ್ಣಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಿದ್ದಾರೆ. ನಾವಿದನ್ನು ಬಾದಾಮಿ ಗುಹಾಲಯಗಳು ಅಥವಾ ಅಜಂತ ಎಲ್ಲೋರಾದ ಗುಹಾಲಯಗಳ ಚಿತ್ರಣಗಳಿಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂತಂದರೆ ಅಲ್ಲಿನ ಚಿತ್ರಗಳ ಗುಣಮಟ್ಟದ ಮತ್ತು ಬಣ್ಣಗಳ ಗುಣಮಟ್ಟ, ಬಣ್ಣಗಳ ರಚನೆ ಮತ್ತು ಆಯ್ಕೆಗಳ ವಿಚಾರದಲ್ಲಿ ವಿಜಯನಗರ ವಾಸ್ತುಶಿಲ್ಪದಲ್ಲಿ ಕಂಡುಬರ್ತ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಕಂಡುಬರ್ತಕ್ಕಂಥ ಚಿತ್ರಕಲೆಯ ಚಿತ್ರಣಗಳು ಸ್ವಲ್ಪ ಕಳಪೆ ದರ್ಜೆಯವು ಅಂತಂದು ಹೇಳಬೇಕಾಗತ್ತೆ. ಅಷ್ಟೊಂದು ಗುಣಮಟ್ಟದ ಬಣ್ಣಗಳನ್ನು ಬಳಕೆ ಮಾಡಿಲ್ಲ. ಹೀಗಾಗಿ ಅವು ಒಂದಷ್ಟು ಕಡೆಗಳಲ್ಲಿ ಕಿತ್ತು ಹೋಗಿದ್ದಾವೆ ಮತ್ತು ಬಣ್ಣಗಳು ಮಾಸಿ ಹೋಗಿದ್ದಾವೆ. ಮತ್ತು ನಂತರದ ದಿನಗಳಲ್ಲಿ ಬಣ್ಣಗಳ ಮೇಲೆ ಬೇರೆ ಬಣ್ಣಗಳನ್ನು ಬಳಕೆ ಮಾಡಿರೋದ್ರಿಂದ ಮೂಲ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಾಕಷ್ಟು ಕಷ್ಟ ಆಗ್ತಾ ಇದೆ. ಒಟ್ಟಾರೆ ವಿಜಯನಗರದ ಅವಧಿಯಲ್ಲಿ ರೇಖಾಚಿತ್ರಗಳು ಮತ್ತು ಕೆತ್ತನೆ ಚಿತ್ರಗಳು, ಜಾಮಿತಿ ರಚನೆಗಳು ಹಾಗೂ ವರ್ಣಚಿತ್ರಗಳನ್ನು ಬಳಕೆ ಮಾಡಲಾಗ್ತಾ ಇತ್ತು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬಹುದಾಗಿದೆ. ಈಗ ಸಂಗೀತದ ಕ್ಷೇತ್ರಕ್ಕೆ ವಿಜಯನಗರ ಅವಧಿಯ ಕೊಡುಗೆ ಏನು ಅನ್ನೋದನ್ನು ನೋಡೋಣಂತೆ. ವಿಜಯನಗರ ಆಸ್ಥಾನಕ್ಕೆ ಭೇಟಿ ನೀಡಿದಾಗ ಭೇಟಿ ನೀಡಿದ ಡೊಮಿಂಗೋ ಪೇಸ್ ಮತ್ತು ಡ್ಯುಯೆಟ್ ಬಾರ್ಬೋಸಾ, ನ್ಯೂನಿಜ್ ಇವರ ಹೇಳಿಕೆಗಳನ್ನು ಇಲ್ಲಿ ಆಧರಿಸಿ ಈ ಒಂದು ತೀರ್ಮಾನ ಅಥವಾ ಅಭಿಪ್ರಾಯಕ್ಕೆ ಬರಬಹುದು. ವಿಜಯನಗರ ಆಸ್ಥಾನದಲ್ಲಿ ಸಂಗೀತ ಮತ್ತು ನೃತ್ಯದ ಕಚೇರಿಗಳು ಅಥವಾ ಕಾರ್ಯಕ್ರಮಗಳು ಯಾವಾಗಲೂ ನಡೀತಾ ಇದ್ವು. ಸಂಗೀತಕಾರರಿಗೆ ವಿಜಯನಗರ ಆಸ್ಥಾನದಲ್ಲಿ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಲಾಗ್ತಾ ಇತ್ತು. ಅಷ್ಟೇ ಅಲ್ಲ, ಚಿತ್ರಕಾರರು ಮತ್ತು ಚಿತ್ರರಚನೆಗೂ ಕೂಡ ಸಾಕಷ್ಟು ಪ್ರೋತ್ಸಾಹ ಇತ್ತು ಅನ್ನೋದು ಈ ಒಂದು ಪ್ರವಾಸಿಗರ ಕಥನಗಳಿಂದ ನಮಗೆ ತಿಳಿದು ಬರುತ್ತೆ. ಡೊಮಿಂಗೋ ಪೇಸ್ನ ಲೇಖನವನ್ನು ಮತ್ತು ಡ್ಯುಯೆಟ್ ಬಾರ್ಬೋಸಾನ ಲೇಖನವನ್ನು ನಾವು ಅವನ ಪ್ರವಾಸ ಕಥನ ಗಮನಿಸಿದಾಗ ಅರಮನೆಯ ಪ್ರವೇಶ ದ್ವಾರದ ಎರಡೂ ಬದಿಗಳಲ್ಲಿ ಶ್ರೀಕೃಷ್ಣ ದೇವರಾಯ ಮತ್ತು ಅವನ ತಂದೆಯ ಬೃಹತ್ತಾದ ವರ್ಣಚಿತ್ರಗಳನ್ನು ನಿರ್ಮಿಸಲಾಗಿತ್ತು, ರಚಿಸಿ ನಿಲ್ಲಿಸಲಾಗಿತ್ತು ಅಂತ ಅವನು ಹೇಳ್ತಾನೆ. ಆದರೆ ಇವತ್ತು ಅರಮನೆಯೂ ಉಳಿದಿಲ್ಲ ಮತ್ತು ಆ ಒಂದು ವರ್ಣಚಿತ್ರಗಳ ರಚನೆ ಮತ್ತು ಯಾವುದ್ರ ಮೇಲೆ ಅದನ್ನ ಕೆತ್ತನೆ ಬಿಡಿಸಲಾಗಿತ್ತು ಅನ್ನೋದರ ಸೂಚನೆ ಕೂಡ ನಮ್ಮ ನಮಗಿವತ್ತು ಸಿಗ್ತಾ ಇಲ್ಲ. ಅಷ್ಟೇ ಅಲ್ಲ, ಆಸ್ಥಾನದಲ್ಲಿ ಸಂಗೀತಗಾರರಿಗೆ ಆಶ್ರಯವನ್ನ ನೀಡಲಾಗಿತ್ತು. ಇದೇ ಅವಧಿಯಲ್ಲಿ ನಮಗೆ ಕಂಡುಬರ್ತಕ್ಕಂಥ ಹರಿದಾಸರು ವ್ಯಾಸರಾಯ, ವಾದಿರಾಜ, ವ್ಯಾಸರಾಯ, ಕನಕದಾಸ, ಪುರಂದರದಾಸ ಇಂತಹ ಹರಿದಾಸರಿಂದ ಕೀರ್ತನೆಗಳು ರಚನೆ ಆದವು. ಈ ಕೀರ್ತನೆಗಳನ್ನು ಅವರು ರಾಗಬದ್ಧವಾಗಿ ಮತ್ತು ಸಂಗೀತಬದ್ಧವಾಗಿ ಹಾಡೋದ್ರಿಂದ ಹಾಡ್ತಾ ಇದ್ದಿದ್ದರಿಂದ ಸಂಗೀತದ ಬೆಳವಣಿಗೆ ಆಯಿತು ಅಂತ ನಾವು ಗಮನಿಸಬಹುದಾಗಿದೆ. ಇನ್ನು ಕೆಲವು ಸಂಗೀತ ಶಾಸ್ತ್ರ ಕುರಿತಾದ ಕೃತಿಗಳು ಕೂಡ ಈ ಒಂದು ಅವಧಿಯಲ್ಲಿ ರಚನೆ ಆಗಿದ್ದನ್ನು ನಾವು ಕಾಣ್ಬೋದು. ವಿದ್ಯಾರಣ್ಯ ರಚಿಸಿದಂತಹ ಸಂಗೀತ ಸಾರ, ವಿವೇಕ ಚಿಂತಾಮಣಿ ಕೃತಿಯನ್ನು ಬರೆದಂಥ ಶಿವಗುಣ ಯೋಗಿ, ಸಂಗೀತ ಕಲಾನಿಧಿ ಕೃತಿಯ ಕರ್ತರಾದಂಥ ಕಲ್ಲಿನಾಥ ಇವರು ವಿಜಯನಗರ ಆಸ್ಥಾನದ ಸಾಮ್ರಾಜ್ಯದ ಅವಧಿಯಲ್ಲಿ ಇದ್ದಂಥವರು. ಕರ್ನಾಟಕ ಸಂಗೀತ ಪಿತಾಮಹ ಅಂತಂದ್ರೆ ನಾವು ಗುರುತಿಸ್ತಾ ಗುರುತಿಸೋ ಪುರಂದರ ದಾಸರು. ಕರ್ನಾಟಕ ಭಾರತದ ಶಾಸ್ತ್ರೀಯ ಸಂಗೀತಗಳಲ್ಲಿ ಎರಡು ಪ್ರಕಾರಗಳಿವೆ. ಒಂದು ದಖನ್ನಲ್ಲಿ ಸೃಷ್ಟಿಯಾದಂಥ ಸಂಗೀತವನ್ನು ಕರ್ನಾಟಕ ಸಂಗೀತ ಅಂತ ಕರಿತೀವಿ. ಇನ್ನು ಉತ್ತರದಲ್ಲಿ ಸೃಷ್ಟಿಯಾದಂಥ ಸಂಗೀತವನ್ನು, ಉತ್ತರ ಭಾರತದಲ್ಲಿ ಸೃಷ್ಟಿಯಾದ ಸಂಗೀತವನ್ನು ಹಿಂದೂಸ್ತಾನಿ ಸಂಗೀತ ಅಂತ ಕರಿತೀವಿ. ಶಾಸ್ತ್ರೀಯ ಸಂಗೀತ ಶಾಸ್ತ್ರೀಯ ಸಂಗೀತದ ಈ ಎರಡು ಪುರಾ ಎರಡು ಪ್ರಕಾರಗಳಿದ್ದಾವೆ. ಅದರಲ್ಲಿ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ನಾವು ಪುರಂದರದಾಸರನ್ನು ಕರಿತಾ ಇರೋದು ಈ ಒಂದು ಅವರ ರಚಿಸಿದಂಥ ಕೀರ್ತನೆಗಳು ಮತ್ತು ಆ ಕೀರ್ತನೆಗಳನ್ನು ಸಂಗೀತಬದ್ಧವಾಗಿ ಅಥವಾ ಲಯಬದ್ಧವಾಗಿ ಹಾಡುವ ವಿಧಾನದಿಂದಾಗಿ ಅಂತ ಹೇಳಿದರೆ ತಪ್ಪಾಗಲ್ಲ. ನೃತ್ಯದ ವಿಚಾರದಲ್ಲಿ ರಾಜನರ್ತಕಿಯರು ಆಸ್ಥಾನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿದ್ದರು. ದೇವಾಲಯಗಳಲ್ಲೂ ಕೂಡ ಬಹುತೇಕ ಎಲ್ಲ ಪ್ರಮುಖ ದೇವಾಲಯಗಳಲ್ಲೂ ನರ್ತಕಿಯರ ಒಂದು ದೊಡ್ಡ ಗುಂಪೇ ಇರ್ತಾ ಇತ್ತು. ಹಂಪಿಯಲ್ಲಿ ನೃತ್ಯ ಶಾಲೆಗಳಿದ್ದನ್ನು ಪ್ರವಾಸಿಗರು ಗುರುತಿಸಿದ್ರೆ ಅಷ್ಟೇ ಅಲ್ಲ, ಅಲ್ಲಿ ನೃತ್ಯವನ್ನು ಹೇಳ್ಕೊಡ್ಲಾಗ್ತಾ ಇತ್ತು ಮತ್ತು ಗಣ್ಯ ವ್ಯಕ್ತಿಗಳು ನೃತ್ಯವನ್ನು ಆಸ್ವಾದಿಸೋಕೆ ಆ ಪ್ರದೇಶಕ್ಕೆ ಭೇಟಿ ನೀಡ್ತಾ ಇದ್ರು ಅನ್ನೋದನ್ನ ಅವರು ಗಮನಿಸ್ತಾರೆ. ಮತ್ತು ವೇಶ್ಯೆಯರು ಸಂಗೀತ ಮತ್ತು ನೃತ್ಯ ಕಲೆಯಲ್ಲಿ ಸಾಕಷ್ಟು ಪರಿಣಿತಿಯನ್ನು ಹೊಂದಿದ್ದಂತಹ ಸಂಗೀತ ಸಂಗೀತದ ಒಂದು ಸಂಗೀ ಸಂಗೀತವನ್ನು ಅವರು ಬಳಸ್ತಾ ಇದ್ರು ಅಂತೇಳಿ ಪ್ರವಾಸಿಗರು ಹೇಳಿರೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಸೊ ಈ ರೀತಿ ವಿಜಯನಗರ ಸಾಮ್ರಾಜ್ಯ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆಗಳನ್ನು ನಾವಿಲ್ಲಿ ಗಮನಿಸಬಹುದು. ಧನ್ಯವಾದಗಳು.